ಕವನ ಬೀಜಗಣಿತ ವಾಚಿಸುವವರು ಅಬ್ದುರ್ ರೆಹ್ಮಾನ್. ಹೂವೊಂದರಲಿ ಹತ್ತು ಬೀಜ, ಬೀಜಗಳಲ್ಲಿ ಮತ್ತೆ ಗಿಡ. ಹೂಗಳೆಷ್ಟು ಬೀಜಗಳೆಷ್ಟು ಲೆಕ್ಕ ಹಾಕಿ ಹೇಳು ಮರಿ. ಒಳ್ಳೆಯದನ್ನು ಒಂದೊಂದಾಗಿ ಕಲಿಯುತ್ತಲಿದ್ದರೆ ಕೂಡುವುದು, ಕೆಟ್ಟದ್ದನ್ನು ಬಿಡುತ್ತಿದ್ದರೆ ಕಳೆಯುವುದು. ಕೆಟ್ಟದ್ದನ್ನೇ ಕಳೆಯುತ್ತಿದ್ದರೆ ಕಳೆಯುವ ಚಿಹ್ನೆ ಗುಣಿಸಿದಂತೆ ಕಳೆಯುವ ಚಿಹ್ನೆಯೊಂದಿಗೆ ಬೆಳೆವೆವು ನಾವು ಧನಾತ್ಮಕವಾಗಿ. ಒಳ್ಳೆಯದನ್ನು ಗುಣಿಸಿದಾಗ ಒಳ್ಳೆಯದರಿಂದ ಒಳ್ಳೆಯದನ್ನೇ ಬೆಳೆಸಿದರೆ ಇರುವೆವು ನಾವು ಧನಾತ್ಮಕವಾಗಿ. ಕೆಟ್ಟವರಿಗೆ ಒಳ್ಳೆಯದನ್ನೇ ಮಾಡುತ್ತಿದ್ದರೆ ನಿನ್ನನ್ನು ಕೈಲಾಗದವನೆನ್ನುವರು, ಋಣಾತ್ಮಕವಾಗಿ ಕಾಣುವರು. ಒಳ್ಳೆಯವರಿಗೆ ನೀ ಕೆಟ್ಟದ್ದನ್ನೇ ಮಾಡುತ್ತಿದ್ದರೆ ನಿನ್ನಲಿ ಕೆಡುಕೇ ಬೆಳೆಯುವುದು, ಋಣಾತ್ಮಕ ಚಿಂತನೆ ಬೆಳೆಸುವುದು. ನ್ಯಾಯನೀತಿ ಜಗದಲ್ಲಿ ಇದ್ದರೆ ಸುಖಶಾಂತಿಯ ಗುಣಾಕಾರ, ಕೆಟ್ಟದ್ದನ್ನೇ ಬೆಳೆಸುತ್ತಿದ್ದರೆ ನಮ್ಮ ನೆಮ್ಮದಿಯ ಭಾಗಾಕಾರ. ಇದುವೇ ಜೀವನ ಲೆಕ್ಕಾಚಾರ.